ಹಾಯ್ ಫ್ರೆಂಡ್ಸ್, ನೋಡಿ ಇದೊಂದು ಸ್ಲೀವ್ಸ್ ಡಿಸೈನು ಮಾಮೂಲಿ ಕಟಿಂಗ್ ಎಲ್ಲ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಇಲ್ಲಿ ಮಧ್ಯದಲ್ಲಿ ಡಿಸೈನ್ ಮಾಡ್ಕೋಬೇಕು, ಓಕೆನಾ? ಮಧ್ಯದಲ್ಲಿ ಏನಿದೆ ಇಲ್ಲಿ ಡಿಸೈನ್ ಬರುತ್ತೆ, ಇಲ್ಲಿ ಬಟರ್ಫ್ಲೈ ಥರ ಬರುತ್ತೆ, ಮತ್ತು ಇಲ್ಲಿ ಬಟನ್ ಬರುತ್ತೆ. ಹಾಗಾಗಿ ಇಲ್ಲಿಂದ ನಾನು 1.5 ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಈ ಕಡೆನೂ ಅಷ್ಟೇ, ಈ ಕಡೆ ಒಂದು 2 ಇಂಚಿಗೆ ಮಾಡ್ಕೋತೀನಿ. ಯಾಕಂದರೆ ಇಲ್ಲಿಂದ ಒಂದು 2-3 ಬಟನ್ ಇಡೋಣ ಅಂತ. ಅವ್ರು ಬಟನ್ ಇಡೋಕೆ ಹೇಳಿದ್ದಾರೆ. ಅಂದರೆ ಉದ್ದ ಸ್ಲೀವ್ಸ್ ಇತ್ತು, ಅವ್ರು ಚಿಕ್ಕ ಸ್ಲೀವ್ಸ್ಗೆ ಹೇಳಿದ್ದಾರೆ, ಓಕೆನಾ? ಇವಾಗ ಇಲ್ಲಿಂದ ಇದೇನಿದೆ ಒಟ್ಟು ಎಷ್ಟಿದೆ, 4 ಇಂಚಿಗೆ ಮಾಡ್ಕೋತೀನಿ. ಇಲ್ಲಿ ಕೆಳಗಡೆ ಬಟನ್ ಇಕ್ಕೋಕಿರಲಿ, ಇಲ್ಲಿಂದ 4 ಇಂಚಿಗೆ ಮಾಡ್ಕೋತೀನಿ. ಇಲ್ಲಿ 2 ಇಂಚಿಗೆ ಮಧ್ಯದಲ್ಲಿ ಒಂದು ಗೆರೆ ಹಾಕೊಳ್ಳೋಣ, ಓಕೆನಾ? ಮಧ್ಯದ್ದು ಇಲ್ಲಿಂದ ಇಲ್ಲಿಗೆ 1 ಇಂಚಿಗೆ ಸಾಕು, ಜಾಸ್ತಿ ಬೇಡ. 1 ಇಂಚಿಗೆ ತಗೊಳ್ಳಿ. 1 ಇಂಚಿಗೆ ತಗೊಂಡು ಈ ರೀತಿ ಶೇಪ್ ಕೊಡಿ, ಈ ಥರ ಜಾಯಿಂಟ್ ಮಾಡ್ಕೊಳ್ಳಿ, ಓಕೆನಾ? ಕೆಲವ್ರಿಗೆ ಸ್ಲೀವ್ಸ್ ಡಿಸೈನ್ ಮಾಡೋಕ್ಕೆ ಕನ್ಫ್ಯೂಸ್ ಆಗುತ್ತಲ್ಲ ಅಂಥವ್ರು ಇದು ಒಂಥರ ಇಲ್ಲಿ ಕಣ್ಣಿನ ಡಿಸೈನ್ ಥರ ಬರುತ್ತೆ, ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿ ಇದು ಉಲ್ಟಾ ತಿರುಗಿಸ್ಕೊಂಡು ಇಲ್ಲಿ ಬಟರ್ಫ್ಲೈ ಥರ ಸೀರೆ ಪೀಸಲ್ಲಿ ಬಟರ್ಫ್ಲೈ ಥರ ಮಾಡಬೇಕು, ಓಕೆನಾ? ಅದು ಸ್ಟಿಚಿಂಗಲ್ಲಿ ತೋರಿಸ್ತೀನಿ ನಾನು ಯಾವ ರೀತಿ ಬರುತ್ತೆ ಸ್ಟಿಚಿಂಗು ಅಂತ. ಸದ್ಯಕ್ಕೆ ಇವಾಗ ಈ ರೀತಿ ಮಾರ್ಕ್ ಮಾಡಿಕೊಂಡು ಇದನ್ನು ಕಟ್ ಮಾಡ್ಕೋಬೇಕು, ಓಕೆನಾ? ನೀಟಾಗಿ ಏನು ಶೇಪ್ ನಾವು ಮಾರ್ಕ್ ಮಾಡಿದ್ದೀವಲ್ಲ ಅದೇ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ, ಇಷ್ಟೇ, ಓಕೆನಾ? ಇಲ್ಲಿ ಒಂದು ಸ್ಟಿಚಿಂಗ್ ಆದಮೇಲೆ ಒಂದು 2-3 ಬಟನ್ ಬರುತ್ತೆ, ಬಟನ್ ಇಟ್ಕೊಂಡ್ರೆ ಆಯಿತು. ಆಮೇಲೆ ಮಧ್ಯೆ ಒಂದು ಬಟನ್ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ, ಓಕೆನಾ? ಇಲ್ಲಿ ಮಧ್ಯದಲ್ಲಿ ನಾವು ಇಲ್ಲಿ ಮಧ್ಯೆ ಮಾರ್ಕ್ ಮಾಡಿಕೊಂಡು ಬಟರ್ಫ್ಲೈ ಡಿಸೈನ್ ಇಟ್ಟು ಇಲ್ಲಿ ಮಧ್ಯೆ ಒಂದು ಬಟನ್ ಇಟ್ಬಿಟ್ಟು ಇಲ್ಲಿ ಬಟನ್ಗಳು ಇಡಬೇಕು, ಅಷ್ಟೇ ಇದು. ಈ ರೀತಿ ಒಂದು ಸ್ಲೀವ್ಸ್ ಡಿಸೈನ್ನ ಕಟ್ ಮಾಡಿದ್ದೀನಿ. ಇದೀಗ ಇಟ್ಕೊಳ್ಳೋಣ, ಯಾಕೆಂದರೆ ಇದರ ಅಳತೆ ತಗೊಂಡು ಈ ಅಳತೆಗೇನೆ ನಾವು ಜಾಸ್ತಿ ತಗೊಂಡ್ರೆ ನಾವು ಮಧ್ಯಕ್ಕೆ ಬಟನ್ ಇಟ್ಟು ಸ್ಟಿಚ್ ಮಾಡೋಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ ಇದು ಇಟ್ಕೋಬೇಕು. ನೋಡಿ, ಈ ರೀತಿ ಈಸಿಯಾಗಿ ಒಂದು ಸ್ಲೀವ್ಸ್ ಡಿಸೈನ್ನ ರೆಡಿ ಮಾಡ್ಬೋದು. ಇದು ಹೇಗೆ ಕಟ್ಟಿಂಗ್ ಸ್ಟಿಚಿಂಗ್ ಮಾಡೋದು ಅಂತ ನೋಡೋಣ ಬನ್ನಿ.
ಇದೊಂದು ಸ್ಲೀವ್ ಡಿಸೈನು. ಆಲ್ರೆಡಿ ಈ ಥರ ಸೀರೆ ಪೀಸಲ್ಲಿ ಸ್ವಲ್ಪ ಪೀಸ್ ತೊಗೊಂಡು ಈ ಥರ ಕಟ್ ಮಾಡಿ ಇನ್ಔಟ್ ಮಾಡ್ಕೊಂಡಿದ್ದೀನಿ. ಒಂದು 2-2 ಇಂಚಿದೆ. ಅಂದರೆ ಸ್ವಲ್ಪ ನಿಮಗೆ ಆ ಕಡೆ ಈ ಕಡೆ ಫ್ರಿಲ್ ಜಾಸ್ತಿ ಬರಬೇಕು ಅಂದರೆ ಒಂದು ಸ್ವಲ್ಪ ಅಗಲಕ್ಕೆ ತಗೊಳ್ಳಿ. ನಾನು ಬಟ್ಟೆ ಜಾಸ್ತಿ ಇಲ್ಲದೆ ಇರೋ ಕಾರಣ ಎಷ್ಟಿತ್ತು, ಆಮೇಲೆ ಬ್ಯಾಕ್ ಡಿಸೈನ್ಗೆ ಸ್ಲೀವ್ಸ್ಗೆ ಎರಡಕ್ಕೂ ಬೇಕು ಅಂದ್ಬಿಟ್ಟು ಈ ಥರ ಸ್ವಲ್ಪ ತಗೊಂಡಿದ್ದೆ. ಮತ್ತು ಇವಾಗ ಅದನ್ನು ಆ ಥರ ಫೋಲ್ಡ್ ಮಾಡಿ ಮಧ್ಯಕ್ಕೆ ರೆಡಿ ಮಾಡಿ ಇಟ್ಕೊಂಡೆ. ದಾರ ಸುತ್ತಬಿಟ್ಟು ಅಲ್ಲಿ ಮಧ್ಯದಲ್ಲಿ ಬಟನ್ ಬರುತ್ತೆ. ಈ ಥರ ರೆಡಿ ಮಾಡಿ ಆ ಕಡೆ ಸೈಡ್ ಈ ಕಡೆ ಸೈಡ್ ಒಂದು ಸ್ಟಿಚ್ ಹಾಕೊಂಬಿಡಿ, ಅದು ಸಣ್ಣದಾಗಿ ಫ್ರಿಲ್ ಥರ ಬರುತ್ತೆ, ಓಕೆನಾ? ನೀಟಾಗಿ ಆ ರೀತಿ ನನಗೆ ಸ್ಟಿಚ್ ಮಾಡೋದ್ನಲ್ಲ ಆ ರೀತಿ ಸ್ಟಿಚ್ ಮಾಡ್ಕೊಂಬಿಟ್ರೆ ನಾವು ಸ್ಟಿಚ್ಚಿಂಗ್ ಮಾಡುವಾಗ ಅದು ಒಂಥರ ಆ ಕಡೆ ಈ ಕಡೆ ಹರಡ್ಕೊಳ್ಳಲ್ಲ ಬಟ್ಟೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಅದಕ್ಕೋಸ್ಕರ ಈಗ ಇದು ರೆಡಿ ಆಯಿತು. ಇದನ್ನು ಸೈಡ್ಗೆ ಇಟ್ಬಿಟ್ಟು ಮತ್ತು ಸ್ಲೀವ್ಸ್ನ ರೆಡಿ ಮಾಡ್ಕೋಬೇಕು. ಅದಕ್ಕೆ ಆಲ್ರೆಡಿ ಲೈನಿಂಗು ಮತ್ತು ಲೈನಿಂಗ್ ಬಟ್ಟೆ ಮತ್ತು ಮೇನ್ ಪೀಸ್ ಎರಡೂ ಇದೆ. ಕೆಳಗಡೆ ಬಾರ್ಡರ್ ಬಂದಿದೆ. ಇವಾಗ ಎರಡು ಪೀಸನ್ನ ಈ ಥರ ಸಪ್ರೇಟ್ ಮಾಡಿಕೊಂಡು ಒಂದು ಪೀಸ್ ತೊಗೊಂಡು ಕೆಳಗಡೆ ನಾನು ಆಲ್ರೆಡಿ ಎಮ್ಮಿಂಗ್ ಥರ ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಯಾಕೆಂದರೆ ಮೇಲ್ಗಡೆ ಇನ್ನೌಟ್ ಮಾಡಬೇಕು ಡಿಸೈನ್ಗೆ, ಅವಾಗ ಕೆಳಗಡೆ ಇಲ್ಲಾಂದರೆ ಅಟ್ಯಾಚ್ ಮಾಡಬೇಕಾಗುತ್ತೆ ಎಮ್ಮಿಂಗ್ ಪಟ್ಟಿನ. ಅದಕ್ಕೋಸ್ಕರ ನಾನು ಕೆಳಗಡೆ ಬಟ್ಟೆ ಇರೋದ್ರಿಂದ ಎಕ್ಸ್ಟ್ರಾ ಬಟ್ಟೆ ಹಾಗೆ ಬಿಟ್ಟಿದ್ದೀನಿ. ಇವಾಗ ಅದನ್ನ ಇನ್ನೌಟ್ ಮಾಡ್ಕೊಂಬಿಟ್ಟು ಬಾರ್ಡ್ರು ಕರೆಕ್ಟಾಗಿ ಬರೋ ಥರ ಇಟ್ಕೊಂಡು ಕೆಳಗಡೆ ಸ್ವಲ್ಪ ಇನ್ನೌಟ್ ಮಾಡ್ಕೊಂಬಿಡೋಣ. ಇಲ್ಲಾಂದರೆ ಎಕ್ಸ್ಟ್ರಾ ಪೀಸ್ ಕೊಡಬೇಕಾಗುತ್ತೆ. ಇನ್ನೌಟ್ ಇಲ್ಲ ಅಂದರೆ ಡೈರೆಕ್ಟಾಗಿ ಸ್ಟಿಚ್ ಮಾಡ್ಬೋದಾಗಿತ್ತು. ಇವಾಗ ಇನ್ನೌಟ್ ಮಾಡಬೇಕಾಗಿರೋದ್ರಿಂದ ನಾನು ಆ ಕಡೆ ಈ ಕಡೆ ಪಿನ್ ಹಾಕ್ಕೊಂಡು ಆ ಬಾರ್ಡರ್ ಕರೆಕ್ಟಾಗಿ ಲೈನಿಂಗ್ ಇಟ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ರೀತಿ ಅದು ಶೇಪ್ ಹೇಗಿದೆ ಆಲ್ರೆಡಿ ಕಟಿಂಗ್ ಮಾಡಿದ್ದೀನಲ್ಲ ಶೇಪು, ಆ ರೀತಿ ಸ್ಟಿಚ್ ಮಾಡ್ಕೋಬೇಕು. <clears throat> Lining ಮತ್ತು ಮೇನ್ ಪೀಸ್ ಎರಡನ್ನೂ ನೀಟಾಗಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಅದು ಮಧ್ಯದಲ್ಲಿ ಕಟ್ಟಿಂಗ್ ಮಾಡ್ಕೋಬೇಕು. ಕಟ್ ಮಾಡಿಬಿಟ್ಟು ಆಲ್ರೆಡಿ ಲೈನಿಂಗ್ ಕಟ್ ಮಾಡಿದ್ದೀನಿ, ಮೇನ್ ಪೀಸ್ ಇರುತ್ತಲ್ಲ ಅದನ್ನು ಕಟ್ ಮಾಡಿ ನ್ಯಾಚ್ ಹಾಕ್ಕೋಬೇಕು. ಇದರಲ್ಲಿ ಮೇನು ನ್ಯಾಚ್ ಹಾಕೋದೇ, ನೀವು ತುದೀಲಿ ನೀಟಾಗಿ ನ್ಯಾಚ್ ಹಾಕ್ಕೋಬೇಕಾಗುತ್ತೆ. ನ್ಯಾಚ್ ಹಾಕಲಿಲ್ಲ ಅಂದರೆ ಬಟ್ಟೆ ತಿರುಗಲ್ಲ, ಅಲ್ಲಿ ನೀಟಾಗಿ ಫಿನಿಶಿಂಗ್ ಬರಲ್ಲ. ನೀಟಾಗಿ ಸುತ್ತ ಹಾಕ್ಕೊಳ್ಳಿ, ಸಣ್ಣ ಸಣ್ಣದಾಗಿ ಹಾಕಿದ್ರೆ ನೀಟಾಗಿ ನಾವು ಇವಾಗ ಲೈನಿಂಗ್ ಬಟ್ಟೆನ ಉಲ್ಟಾ ತಿರುಗಿಸಿದಾಗ ನೀಟಾಗಿ ತಿರುಗುತ್ತೆ, ಮೇಲೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಓಕೆನಾ? ಐರನ್ ಮಾಡಿಬಿಟ್ರೆ ಅದ್ರ ಮೇಲೆ ಇನ್ನೂ ನೀಟಾಗಿ ಬಂದ್ಬಿಡುತ್ತೆ. ಹಾಗಾಗಿ ಈ ರೀತಿ ನ್ಯಾಚ್ ಹಾಕ್ಕೊಳ್ಳೋದಂದ್ರೆ ಇದೇ ಅಂತಲ್ಲ, ಯಾವುದೇ ಕ್ರಾಸ್ ಪೀಸ್ ಆಗಲಿ ಈ ಥರ ನೀಟಾಗಿ ನ್ಯಾಚ್ ಹಾಕ್ಕೊಳ್ಳೋದ್ರಿಂದ ನೀಟಾಗಿ ತಿರುಗುತ್ತೆ. ಓಕೆನಾ? ಇವಾಗ ಇದ್ರ ಮೇಲೆ ಲೈನಿಂಗ್ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ. ಈ ಥರ ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳೋದ್ರಿಂದ ನಿಮಗೆ ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡ್ತೀವಲ್ಲ ಆ ಥರ ಬರುತ್ತೆ ಫಿನಿಶಿಂಗು. ಹಂಗಾಗಿ ಹೀಗೇ ಸ್ಟಿಚ್ ಮಾಡಿಬಿಟ್ಟು ಇನ್ನೌಟ್ ಮಾಡಿಬಿಡೋದು. ಓಕೆನಾ? ನೀವು ಕ್ಯಾನ್ವಾಸ್ ಕೊಟ್ಟಿಲ್ಲ ಅಂದ್ರೂ ನೀವು ಈ ಥರ ಪಾಯಿಂಟ್ ಹೊಲಿಗೆ ಹಾಕಿ ತಿರುಗಿಸಿದಾಗ ನೀಟಾಗಿ ತಿರುಗುತ್ತೆ, ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೀವು ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡಿದ್ರೆ ಹೇಗೆ ಬರುತ್ತೋ ಹಾಗೆ ಬರುತ್ತೆ. ಹಂಗಾಗಿ ಕ್ಯಾನ್ವಾಸ್ ಏನು ಅವಶ್ಯಕತೆ ಇಲ್ಲ. ಕೆಲವರು ಕೊಡ್ತೀನಿ ಅಂದರೆ ಕೊಡ್ಬೋದು, ತೊಂದರೆ ಏನಿಲ್ಲ. ಕೆಲವರು ಕೊಡ್ದೇ ಸ್ಟಿಚಿಂಗ್ ಮಾಡೋರು ಈ ಥರ ಲೈನಿಂಗ್ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕಿ ಇವಾಗ ತಿರುಗಿಸ್ಬಿಟ್ರೆ ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತ. ಇವಾಗ ಇದು ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಡ್ರೆ ಸಾಕು ನೋಡಿ, ಎಷ್ಟು ನೀಟಾಗಿ ಒಂಚೂರು ಆ ಕಡೆ ಈ ಕಡೆ ಎಳೆಯಂಗೆ ಇಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಇವಾಗ ಅದ್ರ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ, ಆಯಿತಾ? ಒಂಥರ ಕಣ್ಣಿನ ರೀತಿ ಬಂದೈತೆ ಇದು ಡಿಸೈನು. ಇವಾಗ ಈ ರೀತಿ ಸ್ಟಿಚಿಂಗ್ ಆದಮೇಲೆ ಸುತ್ತ ಸ್ಟಿಚ್ ಹಾಕ್ಕೋಬೇಕು. ಲೈನಿಂಗು ಮತ್ತು ಮೇನ್ ಪೀಸ್ ಇರುತ್ತಲ್ಲ ಬ್ಲೌಸ್ ಪೀಸು, ಅದನ್ನು ನೀಟಾಗಿ ಇಟ್ಕೊಂಡು ಆ ಬಾರ್ಡರ್ ನೀಟಾಗಿ ಬರ್ಬೇಕು. ಯಾಕೆ ಇದಂತೂ ಸಖತ್ ಸ್ಮೂತ್ ಇತ್ತು ಬಟ್ಟೆ, ಆ ಕಡೆ ಎಳೆದ್ರೆ ಈ ಕಡೆಗೆ ಹೋಗೋದು, ಈ ಕಡೆ ಎಳೆದ್ರೆ ಆ ಕಡೆ ಹೋಗೋದು. ಅದಕ್ಕೋಸ್ಕರ ಪಿನ್ನಗಳು ಹಾಕ್ಕೊಳ್ಳಿ, ಗುಂಡು ಪಿನ್ ಹಾಕ್ಕೊಳ್ಳಿ. ಕಾಟನ್ ಬಟ್ಟೆ ಆದರೆ ಸರಿಯಲ್ಲ, ಈ ಥರ ಸ್ಮೂತ್ ಬಟ್ಟೆಗಳು ನಾವು ಒಂದು ಕಡೆ ಎಳೆದ್ರೆ ಒಂದು ಕಡೆಗೆ ಹೋಗ್ಬಿಡುತ್ತೆ. ಅವಾಗೇನಾಗುತ್ತೆ, ನಾವು ಸ್ಟಿಚಿಂಗ್ ಮಾಡಾದಮೇಲೆ ಅದು ಕ್ರಾಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅಲ್ಲಲ್ಲಿ ಪಿನ್ನಗಳು ಹಾಕ್ಕೊಂಬಿಟ್ರೆ ನೀಟಾಗಿರುತ್ತೆ. ಓಕೆನಾ? ಈ ರೀತಿ ನೀಟಾಗಿ ಹಾಕ್ಕೊಂಡು ಸ್ಟಿಚ್ ಮಾಡಿಕೊಂಡು ಈಗ ಅದನ್ನು ಕಟ್ಟಿಂಗ್ ಮಾಡ್ಕೊಂಬಿಡ್ಬೇಕು. ಎಕ್ಸ್ಟ್ರಾ ಬಟ್ಟೆ ಏನು ಕೆಳಗಡೆ ಕಟ್ ಮಾಡಬಾರ್ದು, ಅಕ್ಕಪಕ್ಕ ಮೇಲ್ಗಡೆ ಇರೋದನ್ನು ಕಟ್ ಮಾಡ್ಕೊಬೇಕು. ಕೆಳಗಡೆ ಅದೇನಕ್ಕಪ್ಪ ಬೇಡ ಅಂದರೆ ಅಲ್ಲಿ ಕೆಳಗಡೆ ಎಮ್ಮಿಂಗ್ ಮಾಡಬೇಕು. ನಾನು ಸ್ವಲ್ಪ ಕಟ್ ಮಾಡಿಬಿಡ್ತಾಯಿದ್ದೀನಿ. ಎಮ್ಮಿಂಗ್ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಇವಾಗ ಸುತ್ತ ಕಟ್ಟಿಂಗ್ ಮಾಡ್ಕೊಂಬಿಟ್ಟು ಕೆಳಗಡೆ ಒಂದು ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಎಮ್ಮಿಂಗ್ ಮಾಡೋಕ್ಕೊಂದು ಸ್ಟಿಚ್ ಹಾಕ್ಕೊಂಡ್ರೆ ಎಮ್ಮಿಂಗ್ ಮಾಡ್ಕೋಬೋದು, ನೀಟಾಗಿ ಬರುತ್ತೆ. ಓಕೆನಾ? ಮೇಲ್ಗಡೆ ಡಿಸೈನ್ ಇಲ್ಲ ಅಂದಿದ್ರೆ ಡೈರೆಕ್ಟಾಗಿ ಇನ್ಔಟ್ ಮಾಡ್ಬೋದಾಗಿತ್ತು. ಆ ಡಿಸೈನ್ ಇರೋದ್ರಿಂದ ಕೆಳಗಡೆಗೆ ನಾನು ಇನ್ಔಟ್ ಮಾಡಿಲ್ಲ, ಮಾಮೂಲಿ ಎಮ್ಮಿಂಗ್ ಥರನೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಓಕೆನಾ? ಈ ರೀತಿ ಕೆಳಗಡೆ ನೀಟಾಗಿ ನಾವೆಲ್ಲಿ ಪಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿ ನ್ಯಾಚ್ ಹಾಕ್ಕೊಂಡು ನೀಟಾಗಿ ಈ ರೀತಿ ಫಸ್ಟು ಒಂದು ಸ್ಟಿಚ್ ಹಾಕ್ಕೊಂಬಿಡಿ. ಮತ್ತು ಇವಾಗ ನ್ಯಾಚ್ ಹಾಕಿರ್ತೀವಲ್ಲ ಅಲ್ಲಿ ಕರೆಕ್ಟಾಗಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಓಕೆನಾ? ಆವಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಮತ್ತು ಇವಾಗ ಇದಾದಮೇಲೆ ನಾವು ಸೀರೆ ಪೀಸಲ್ಲಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಮಧ್ಯದಲ್ಲಿ ಕರೆಕ್ಟಾಗಿ ಮಧ್ಯದಲ್ಲಿಟ್ಟು ಸ್ಟಿಚ್ ಮಾಡೋದು ಅಷ್ಟೇ. ತುಂಬ ಬ್ಯೂಟಿಫುಲ್ಲಾಗಿ ಬರುತ್ತೆ ಡಿಸೈನ್ ಅಂತೂ. ನೋಡಿ, ಈ ಥರ ಇಟ್ಕೊಂಡು ಕರೆಕ್ಟಾಗಿ ಅಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ ನೀಟಾಗಿ. ಬಟ್ಟೆ ಆ ಕಡೆ ಈ ಕಡೆ ಬರಬಾರ್ದು, ನಾವು ನಾಟ್ ಹಾಕಿರೋದು ಮಧ್ಯಕ್ಕೆ ಬರೋ ಥರ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಓಕೆನಾ? ಅಷ್ಟೇ, ಇದೇನು ಈ ಕಷ್ಟ ಏನಿಲ್ಲ. ಆ ಕಡೆ ಈ ಕಡೆ ನೀಟಾಗಿ ಇಟ್ಕೊಂಡು ಮಧ್ಯಕ್ಕೆ ಬರೋ ಥರ ಸ್ಟಿಚ್ ಹಾಕ್ಕೊಂಡ್ರೆ ಮಧ್ಯದಲ್ಲೊಂದು ಸ್ಟೋನು ಇಲ್ಲ ಬೀಡ್ಸ್ ಹಾಕ್ಕೊಂಡ್ರೆ ಆಯಿತು. ಓಕೆನಾ? ನೀಟಾಗಿ ಫಿನಿಶಿಂಗಾಗಿ ಬರುತ್ತೆ. ಈ ರೀತಿ ಬ್ಯೂಟಿಫುಲ್ಲಾಗಿರುತ್ತೆ ಡಿಸೈನು. ಒಂದು ಸಲ ನೋಡಿ, ಬಿಗಿನರ್ಸ್ಗೂ ಟ್ರೈ ಮಾಡ್ಬೋದು ಅಷ್ಟು, ಈ ಕಷ್ಟನೇ ಏನಿಲ್ಲ, ಈಸಿಯಾಗಿ ಮಾಡುವಂಥ ಡಿಸೈನ್ ಇದು. ಓಕೆನಾ? ನೋಡಿ, ಇಷ್ಟೇ. ಇವಾಗ ಇನ್ನೊಂದು ಪಾಯಿಂಟ್ ಒಳಗೆ ಹಾಕ್ಕೊಂಬಿಟ್ರೆ ನಮಗೆ ಡಿಸೈನ್ ರೆಡಿ ಆಗೋಯ್ತು. ಎಷ್ಟು ಬ್ಯೂಟಿಫುಲ್ಲಾಗಿರೋ ಡಿಸೈನ್ ರೆಡಿಯಾಗಿದೆ ನೋಡಿ ಅಲ್ವಾ? ನೀವು ಎಷ್ಟೇ ಬಿಗಿನರ್ಸ್ ಆಗಿದ್ರೂ ಆರಾಮಾಗಿ ಸ್ಟಿಚಿಂಗ್ ಮಾಡ್ಕೋಬೋದು ಈ ಡಿಸೈನ್ನ. ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಇದು. ಬ್ಯಾಕ್ ಡಿಸೈನು ಸುಧಾ ಇದೇ ಥರನೇ ಒಂಥರ ಬೋ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಬಂತು ನೋಡಿ ಡಿಸೈನ್, ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಈ ಥರ ಸ್ಲೀವ್ಸ್ಗೆ ಹಾಕ್ಕೊಂಡ್ರೆ ಈ ಥರ ಬರುತ್ತೆ. ಓಕೆನಾ? Thank you for watching friends.